ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಯಾದಗಿರಿ ಜಿಲ್ಲೆಯ ಹುಣಸಗಿ ದಲಿತ ಸಾಮೂಹಿಕ ಸಂಘಟನೆಗಳಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯ ಅಧಿವೇಶನದಲ್ಲಿ ಮಾತನಾಡುವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಗೌರವವಾಗಿ ಮಾತನಾಡಿದ್ದನ್ನು ಖಂಡಿಸಿ ಹುಣಸಗಿಯಲ್ಲಿ ದಲಿತ ಸಾಮೂಹಿಕ ಸಂಘಟನೆಗಳ ನೇತೃತ್ವದಲ್ಲಿ ಹುಣಸಗಿಯ ಮಹಾಂತೇಶ ಸ್ವಾಮಿ ವೃತ್ತದಿಂದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಮಾರ್ಗವಾಗಿ ಬೃಹತ್ ಮೆರವಣಿಗೆಯೊಂದಿಗೆ ರಾಜ್ಯ ಹೆದ್ದಾರಿಯನ್ನ ಬೃಹತ್ ರಸ್ತೆ ತಡೆ ಮಾಡಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ದಲಿತ ಮುಖಂಡ ಶರಣಪ್ಪ ಗುಳಬಾಳ ಮಾತನಾಡಿ, ಅಮಿತ್ ಶಾ ಅವರು ರಾಜ್ಯಸಭೆಯ ಅಧಿವೇಶನದಲ್ಲಿ ಮಾತನಾಡುವಾಗ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗಿದೆ, ಇದರ ಬದಲು ದೇವರ ಹೆಸರನ್ನ ಜಪ ಮಾಡಿದ್ರೆ ಸ್ವರ್ಗದಲ್ಲಿ ಪುಣ್ಯ ಸಿಕ್ತಿತ್ತು ಅಂತ ಬಾಬಾ ಸಾಹೇಬರಿಗೆ ಅಗೌರವ ರೀತಿಯಲ್ಲಿ ಮಾತನಾಡಿದ್ದಾರೆ. ಅಮಿತ್ ಶಾ ಬೇಕಾದ್ರೆ ಯಾವ ದೇವರನ್ನ ಜಪಿಸಲಿ, ನಮಗೇನು? ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮ್ಮ ದೇಶದ ದೇವರು. ನಮಗೆ ಯಾವ ದೇವರಿಂದಲೂ ನ್ಯಾಯ ಸಿಕ್ಕಿಲ್ಲ. ಬಾಬಾ ಸಾಹೇಬರ ಸಂವಿಧಾನದಿಂದ ಸಮಾನತೆ ಸಿಕ್ಕಿದೆ. ಕೂಡಲೇ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದಿಂದ ತೆಗೆದು ಸಂಸದ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಆಗ್ರಹಿಸಿದರು. ಈ ಹೋರಾಟದಲ್ಲಿ ಮುಖಂಡರಾದ ಮಲ್ಲಣ್ಣ ಕಟ್ಟಿಮನಿ, ಶರಣಪ್ಪ ಗುಳಬಾಳ, ಪವಡಪ್ಪ ಕಕ್ಕೇರ, ನಂದಪ್ಪ ಪಿರಾಪುರ, ತಾರನಾಥ್ ಚೌಹಾಣ್, ಚೌಡಪ್ಪ ಯಡಿಯಾಪುರ, ಬಸವರಾಜ್ ಹಳ್ಳಿ, ಯಮನಪ್ಪ ಚನ್ನೂರ, ಭೀಮಣ್ಣ ಬಲಶೆಟ್ಟಿಹಾಳ, ಜುಮ್ಮಣ್ಣ ಗುಡಿಮನಿ, ಶರಣಪ್ಪ ತೆಗ್ಗೇಳಿ, ವೀರೇಶ್ ಗುಳಬಾಳ, ಪರಶುರಾಮ್ ಮುದನೂರ, ಮಾನಪ್ಪ ಕಲ್ಲದೇವನಹಳ್ಳಿ, ಬಸವರಾಜ್ ವಜ್ಜಲ್, ಕಾಶಿನಾಥ್ ಹಾದಿಮನಿ, ಪ್ರಭು ಕಾಚಕನೂರ, ಬಸವರಾಜ್ ಚನ್ನೂರ, ಪರಶುರಾಮ್ ಗೆದ್ದಲವರಿ, ವಿರೂಪಾಕ್ಷ ಕಾಚಕನೂರ, ಬಸವರಾಜ್ ಕಕ್ಕೇರ, ಪರಶುರಾಮ್ ಬೋನಾಳ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಜುಮ್ಮಣ್ಣ ಗುಡಿಮನಿ, ನ್ಯೂಸ್ 26 ಕನ್ನಡ, ಯಾದಗಿರಿ.
ಯಾತಕ್ಕಾಗಿ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇವಲ ಮಾತಾಡಿದ ಸುಳ್ಳು ಎಂಬುದು ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಸರ್ಕಾರ ಅಂತ ಸರ್ಕಾರ ಜಾತಿವಾದಿ ಬಾಂಗ್ಲಿ, ಜಾತಿವಾದಿ ಕೋಮುವಾದಿ ಬಾಂಗ್ಲಿ ಗಡಿಪಾರ್ ನನ್ನ ಮಗ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಇರ್ತಕ್ಕಂಥ ಒಂದು ಹೋರಾಟದ ಉದ್ದೇಶ ಏನಂದ್ರೆ, ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅನ್ನಕ್ಕೆ ನಾನು ನಾಚಿಕೆ ಬರ್ತದ, ಅವ ಕ್ರಿಮಿನಲ್ ಶಾ ಅಂತ ಅನ್ನಕ್ಕ ಇಷ್ಟಪಡ್ತೀನಿ. ಯಾಕಂದ್ರ ಡಾಕ್ಟರ್ ಬಾಬಾ ಸಾಹೇಬ್, ಸ್ವಲ್ಪ ಶಾಂತಿ ಎಲ್ಲರೂ, ಸ್ವಲ್ಪ ಸಮಾಧಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕ್ಯಾಬಿನೆಟ್ನಲ್ಲಿ ಅವಹೇಳನಕಾರಿ ಮಾತಾಡಿದಂತ ಶಾ ಅವರು ಈಗಲೇ ಕ್ಷಮೆ ಕೇಳಬೇಕು ಒಂದು. ಇಲ್ಲಿಕಂದ್ರ ಕೇಂದ್ರ ಸರ್ಕಾರದ ಪೊಲೀಸ್ ಇಲಾಖೆ 30 ವರ್ಷ ನಿಮ್ಗೆ ಅಧಿಕಾರ ಕೊಟ್ಟಾರ. ಅದೇ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವರು 30 ವರ್ಷ ನಿಮ್ಗೆ ಸಂವಿಧಾನ ಕೊಟ್ಟಾರ. ಒಂದು ಹಾಕ್ರಿ ಅಂತ ಕೇಜ್ರಿವಾಲ್ ಮುಖ್ಯಮಂತ್ರಿ ಒದ್ದೋಗಿ ಹಾಕ್ಯಾರ. ಈ ಅಮಿತ್ ಶಾ ದೊಡ್ಡವಲ್ಲ. ನಾ ಪೊಲೀಸರು ವಿನಂತಿ ಮಾಡಿ ಕೊಡ್ತಿದ್ದೆ, ಅವ್ನು ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ವಿ. ಸರಿ, ಕೇಂದ್ರ ಸರ್ಕಾರ ಎಲ್ಲಿದೆ? ಕರ್ನಾಟಕಕ್ಕೆ ಯಾವಾಗನ ಬೆಂಗಳೂರು ದೆಹಲಿಯಿಂದ ಬೆಂಗಳೂರಿಗೆ ದೌಡಾಯಿಸಿದ ಸುದ್ದಿ ಬಂದ್ರೆ ನಾ ಬೆಂಗಳೂರು ಮುತ್ತಾಕ್ಲಿ ತಂದು ಬಿಡೋದಿಲ್ಲ. ಯಾಕಂತ ಕೇವಲ 58,000 ಬುಕ್ಗಳನ್ನು ಬರೆದಂತ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾ ಇವತ್ತು ಮೂರನೇ ನಾಲ್ಕನೇ ಓದ್ತಾರೆ ಲೈಬ್ರರಿ ಮೇಲೆ ಇವತ್ತು ಮಟ್ಟಕ್ಕೆ ಓದಬೇಕಾದ ದಿಟ್ಟ ಶಕ್ತಿ ನಮ್ಗೆ ಅಂಬೇಡ್ಕರ್ ಕೊಟ್ಟಾನ, ಎರಡು ಮಾತಿಲ್ಲ. ಆಗ ಮುಂದಿನ ದಿನಗಳಲ್ಲಿ ಅವನು ನಮ್ಮ ಕರ್ನಾಟಕಕ್ಕೆ ಬಂದ ಅವನು ಬಿಡುಗಡೆ. ಈಗ ದಯವಿಟ್ಟು ಎಲ್ಲರೂ ಹೋರಾಟಗಾರರು ಕುತ್ಕೊಳ್ರಿ, ಎಲ್ಲರೂ ಎದ್ದು ಬಿಡ್ರಿ ಎಲ್ಲರೂ. ದಯವಿಟ್ಟು ಯಾರು ಎದ್ದೇಳ್ಬೇಡ್ರಿ, ಯಾಕಂದ್ರೆ ಸಾರ್ವಜನಿಕರು ಒಂದೇನೋ ಸಮಸ್ಯೆ.
ಅವರಿಗೆ ಭ್ರಷ್ಟ ಕೇಂದ್ರ ಸಚಿವ ಅಮಿತ್ ಶಾ ಹೇಳಿ ಧಿಕ್ಕಾರ. ಭ್ರಷ್ಟ ಕೇಂದ್ರ ಸಚಿವ ಅಮಿತ್ ಶಾ ಹೇಳಿ ಧಿಕ್ಕಾರ. ರಾಜ್ಯಸಭೆ ಅಧ್ಯಕ್ಷರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಗೌರವವಾಗಿ ಮಾತಾಡಿದ ಭ್ರಷ್ಟ ಕೇಂದ್ರ ಸಚಿವ ಅಮಿತ್ ಶಾ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಶಾಂತಿಯನ್ನ ಕಾಪಾಡುವಂತ ಒಬ್ಬ ಗೃಹ ಮಂತ್ರಿ ಇವತ್ತ ಅಶಾಂತಿಯನ್ನು ಉಂಟು ಮಾಡ್ತಾನಂದ್ರೆ ಎಂತ ನಾಚಿಕೆಗೇಡಿ ಮನುಷ್ಯ ಇರ್ಬೇಕು ಇವ. ಅದೇ ರೀತಿ ಇವತ್ತು ಅಮಿತ್ ಶಾ ಅವರನ್ನ ಈ ದೇಶದಿಂದ, ಈ ಒಂದು ಸದಸ್ಯತ್ವದಿಂದ ಅವರನ್ನ ವಿಮುಕ್ತಿಗೊಳಿಸಿ ಅವರ ಮೇಲೆ ದೇಶದ್ರೋಹಿ ಕಾನೂನಿನಡಿಯಲ್ಲಿ ಕೇಸು ದಾಖಲು ಮಾಡಿ ಅವರನ್ನು ಗಡಿಪಾರು ಮಾಡ್ಬೇಕಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅದಲ್ಲದೆ ಇನ್ನೊಬ್ಬ ವ್ಯಕ್ತಿ, ಈ ಒಂದು ಹೈಕೋರ್ಟ್ ನ್ಯಾಯಾಧೀಶ, ಅವನು ದೊಡ್ಡ ಮನುಷ್ಯ, ಅವ ಏನಂತ ಮಾತಾಡ್ತಾನಂತಂದ್ರ, ಕೃಷ್ಣ ದೀಕ್ಷಿತ್ ಅನ್ನುವಂತ ಒಬ್ಬ ಭ್ರಷ್ಟ ವ್ಯಕ್ತಿ ಏನ್ ಮಾತಾಡ್ತಾನಂತಂದ್ರ, ಈ ದೇಶದ ಸಂವಿಧಾನ ನಮ್ಮ ದೇಶದ ಸಂಸ್ಕೃತಿನೇ ಇಲ್ಲ ಅಂತ. ಈ ದೇಶದ ಸಂವಿಧಾನದಲ್ಲಿ ಅದು ಹೊರಗಿನ ದೇಶದ ಸಂಸ್ಕೃತಿಯನ್ನ ನಾವು ಮೈ ಮೇಲೆ ಹಾಕೊಂಡಿವಿ, ಅದಕ್ಕಾಗಿ ಈ ದೇಶದ ಪರಿಸ್ಥಿತಿಯನ್ನ ನಾವು ಇನ್ನೂ ವಿಚಾರ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕಂತ ಹೇಳ್ತಾನ. ಅಂದ್ರೆ ಇಂಡೈರೆಕ್ಟ್ ಆಗಿ ಅವನು ಈ ದೇಶದ ಸಂವಿಧಾನ ಸರಿ ಇಲ್ಲ ಅಂತ ಅರ್ಥ, ಅವನ ಮಾತಿನ ಅರ್ಥ. ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಹೇಳ್ತಾನ, ಯಾರು ಪೇಜಾವರ ಸ್ವಾಮಿ, ಈ ದೇಶದ ಸಂವಿಧಾನದಲ್ಲಿ ಅವನಿಗೆ ಮರ್ಯಾದೆ ಸಿಕ್ಕಿಲ್ಲ ಅಂತ. ಇಡೀ ಜಗತ್ತಿನಲ್ಲಿ ಇಂತಹ ಒಂದು ಏನಾದ್ರೂ ಒಂದು ಒಳ್ಳೆ ಸಂವಿಧಾನ ಅಂತಂದ್ರೆ ಅದು ಭಾರತ ದೇಶದ ಸಂವಿಧಾನ ಅಂತ ಇಡೀ ಜಗತ್ತು ಹೇಳ್ತದ. ಈ ಜಗತ್ತಿನಲ್ಲಿ ಇದ್ದಂತ, ಈ ದೇಶದಲ್ಲಿ ಇದ್ದಂತ ಒಬ್ಬ ಮೂರ್ಖ ಈ ಸಂವಿಧಾನದಿಂದ ಅವನಿಗೆ ಮರ್ಯಾದೆನೇ ಸಿಕ್ಕಿಲ್ಲ ಅಂತ. ಅಂದ್ರೆ ಇನ್ನು ಯಾವ ಸಂವಿಧಾನ ಬೇಕು ಇವನಿಗೆ, ಯಾವ ರೀತಿ ಮರ್ಯಾದೆ ಕೊಡಬೇಕು ಇವಾಗ? ಅದಲ್ಲದೆ ಇನ್ನೊಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಏನ್ ಮಾತಾಡ್ತಾನಂತಂದ್ರ, ಈ ಮುಸಲ್ಮಾನ್ರಿಗೆ ಓಟೇ ಕಚ್ಕೋಬೇಕಂತ. ಅರೇ ನಿಮಗ್ ಮಾರಾಯ, ನಿಮ್ಗೆ ಈ ದೇಶದ ಬಗ್ಗೆ, ಈ ದೇಶದ ಸಂವಿಧಾನದ ಬಗ್ಗೆನೇ ನಿಮಗ ಇದು ಇಲ್ಲ ಅಂತಂದ್ಮೇಲ ಸಂವಿಧಾನ ನಂಬಿಕೊಂಡವ್ರು ಅವ್ರು. ಮುಸಲ್ಮಾನರು ಈ ದೇಶದ ಸಂವಿಧಾನ ಒಪ್ಕೊಂಡವ್ರು. ಈ ಅವ್ರಿಗೆ ಓಟಿನ ಸಂವಿಧಾನ ಓಟಿನ ಕಚ್ಕೋಬೇಕಂತಿದ್ದಾರೆ. ಎಂತ ಮೂರ್ಖರು ಗಂಟು ಬಿದ್ದಿರು ನಮಗೆಲ್ಲ ನೀವು. ದಯವಿಟ್ಟು ಇವತ್ತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಇಂಥ ಮೂರ್ಖರನ್ನ ಆದಷ್ಟು ಗಡಿಪಾರು ಮಾಡೋದು ಬಹಳ ಒಳ್ಳೇದು. ಈ ಮೂರ್ಖರೆಲ್ಲ ಗಡಿಪಾರು ಆಯ್ತಪ್ಪ ಅಂದ್ರೆ ನಮ್ಮ ದೇಶ ಒಂದು ಸುರಕ್ಷಿತವಾಗಿರ್ತದಂತ ಈ ಮೂಲಕ ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಸಂಘಟನೆಯವರಿಗೆ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.